Hi friends, ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ, ಮತ್ತು ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ನಮ್ಮ ಹೋಮ್ ಟೂರ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಮ್ಮ ಮನೇನ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆ. ಇನ್ನೂ ರಿಪೇರಿ ಮಾಡಿಸಿಲ್ಲ ಫ್ರೆಂಡ್ಸ್, ಮಾಡಿಸ್ಬೇಕು. 10-15 ವರ್ಷ ಆಯಿತು ಮನೆ ಕಟ್ಟಿಸಿ, ಇನ್ನೂ ರಿಪೇರಿ ಮಾಡಿಸ್ತಾನೇ ಇದ್ದೀವಿ. ಯಾಕಂದರೆ ದುಡ್ಡು ಸಿಕ್ಕಾಗ ರಿಪೇರಿ ಮಾಡಿಸೋದು, ಸಿಗದೆ ಇದ್ದಾಗ ಸುಮ್ಮನಿರೋದು, ಆ ರೀತಿ ಆಗೈತೆ. ನಮ್ಮಮ್ಮ ನೋಡಿ ನಮ್ಮ ಮನೆ ಮುಂದ್ಗಡೆ ಹೆಂಗಿದಾವೆ ಅಂತ. ಮಳೆ ಬಂದರೆ ಇದೇ ನಮ್ಮ ಮನೆ ಗತಿ. ನೋಡಿ ಫ್ರೆಂಡ್ಸ್, ಇವಾಗ ಮನೆ ಒಳಗಡೆ ಬರ್ತಾ ಇದ್ದೀವಿ. ಇಲ್ಲಿ ಬೈರ ಮಲ್ಕೊಂಡ್ಬಿಟ್ಟಿದ್ದಾನೆ ನೋಡಿ, ನಮ್ಮ ಬೈರ ಹೆಂಗೆ ಮಲಗಿದ್ದಾನೆ ಅಂತ. ಈ ಕಡೆ ನೋಡಿ ಫ್ರೆಂಡ್ಸ್, ಈ ಕಡೆ ಸಪ್ಪೆ ಕಡ್ಡಿ ಇಟ್ಟಿದ್ದಾರೆ ಕುರಿಗೆ, ಮತ್ತು ಕೋಳಿನ ಕೂಡಾಕಿದ್ದಾರೆ. ಮತ್ತು ಇಲ್ಲಿ ಗಾಡಿ ನಿಲ್ಸಿದ್ದೀವಿ. ರೀಸೆಂಟಾಗಿ ತಗೊಂಡಿರೋದು ಇದು, ಏನು ಅಷ್ಟಕ್ಕೊಂದು ಬೇಗನೆ ತಗೊಂಡಿಲ್ಲ. ಮತ್ತು ಈ ಕಡೆ ಬಂದರೆ ನೋಡಿ, ನಮ್ಮಮ್ಮ ಇಲ್ಲೇ ನಿಮಗೆ ಅಡುಗೆ ಮಾಡೋದು, ಅಡುಗೆ ಮಾಡೋ ವೀಡಿಯೋಗಳನ್ನೆಲ್ಲ ಇಲ್ಲೇ ಸೆಂಡ್ ಮಾಡೋದು, ನಾವು ಇಲ್ಲೇ ಅಡುಗೆ ಮಾಡೋದು. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಒಲೆ ಅಡುಗೆ ಮಾಡೋದು. ಮತ್ತು ಇದು ಬಚ್ಚಲ್ ಮನೆ. ಇಲ್ಲಿ ಏನಿಲ್ಲ ಬಚ್ಚಲ್ ಮನೆ, ಇನ್ನೇನು ಹಳ್ಳಿಗಳಲ್ಲಿ ಯಾವ ರೀತಿ ಇರ್ತವೆ ಫ್ರೆಂಡ್ಸ್. ಇನ್ನು ನೋಡಿ, ಇನ್ನೂ ರಿಪೇರಿ ಮಾಡಿಸ್ಬೇಕು ಫ್ರೆಂಡ್ಸ್. ಆಟ ಆಡೋಕ್ಕೆ ಬಿಟ್ಟಿದ್ದೆ, ಅವಳು ಮಲಗಲಿಲ್ಲ, ಎದ್ದೆದ್ದು ನನ್ನನ್ನೇ ನೋಡ್ತಾ ಇದ್ಲು. ಇದು ನಮ್ಮ ಮನೆ ಒಳಗಡೆ ಪೂರ್ತಿ ಅಂದರೆ ಒಂದು 5-6 ವರ್ಷ ಆಗಿರಬೇಕು ಅಷ್ಟೇ ಕಲ್ಲು ಹಾಕ್ಸಿ. ಫಸ್ಟಿಗೆ ನಾವು ಗೊಬ್ಬರದಿಂದ ಸಗಣಿ ನೆಲನ ಸಾರಿಸ್ತಾ ಇದ್ವಲ್ಲ, ಆ ರೀತಿ ಇತ್ತು. ಅಲ್ಲಿ ಕುರಿ ಮರಿಗಳನ್ನ ಕೂಡಿದ್ದೀವಿ, ಚೇರ್ ಸುತ್ತ ಇದು ಕಟ್ಟಿ, ಅಂದರೆ ಒಂದು ಬಟ್ಟೆನ ಸುತ್ತಿ ಅದರೊಳಗಡೆ ಮರಿಗಳನ್ನ ಕೂಡಿದ್ದೀವಿ. ಅದು ಕಾಯಿ ಇಟ್ಟಿದ್ದೀವಿ. ಇಲ್ಲಿ ಅಟ್ಟೆ ಅಂದರೆ ಮೇಲೆ ಹೋಗೋಕ್ಕೋಸ್ಕರ ಏಣಿನ ಹಾಕಿದ್ದೀವಿ ಫ್ರೆಂಡ್ಸ್. ನಮ್ಮ ಮನೇಲಿ ಎಷ್ಟು ಕ್ಯಾಲೆಂಡ್ರ್ ಇದ್ದಾವೆ ನೀವೇ ಹೇಳಿ ನೋಡಿ. ಏನಿಲ್ಲ ಫ್ರೆಂಡ್ಸ್, ಅದು ಟಾರ್ಪಲ್ಲು. ಈ ಕಡೆ ಒಂದು ಟೇಬಲ್ ಇಟ್ಟಿದ್ದೀವಿ, ಏನಾದರೂ ಸಾಮಾನು ಇಟ್ಕೋಬೋದು ಅಂತ. ಇಲ್ಲಿ ಒಂದೆರಡು ಹಾಸಿಗೆ ಇಲ್ಲಿ ಇಟ್ಟಿದ್ದೀವಿ. ಅಂದರೆ ಮಂಚ ಇಲ್ವಲ್ಲ, ಹಾಗಾಗಿ ಕೆಳಗಡೆನೇ ಚಾಪೆ ಹಾಕಿ ಅದ್ರ ಮೇಲೆ ಇದಿಟ್ಟಿದ್ದೀವಿ. ತಗೊತೀವಿ ನೋಡೋಣ, ಅದಕ್ಕೂ ಒಂದು ಕಾಲ ಬರಬೇಕಲ್ಲ. ಇಲ್ಲೊಂದು ಟೇಬಲ್ ಇಟ್ಟಿದ್ದೀವಿ, ಅದು ಮಿಕ್ಸಿ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ, ಮಿಕ್ಸಿ ಇಟ್ಕೊಳ್ಳೋಕ್ಕೋಸ್ಕರನೇ ಒಂದು ಟೇಬಲ್ ತೊಗೊಂಬಂದಿದ್ವಿ ನಾನು ನನ್ನ ತಂಗಿ. ನೋಡಿ, ಕನ್ನಡಿ ಐತೆ. ನಮ್ಮನೆ ದೇವರುಗಳು ಇವರೆಲ್ಲ ದೇವರುಗಳು. ನೋಡಿ ಫ್ರೆಂಡ್ಸ್, ನಮ್ಮ ಮನೇನ ಯಾವ ರೀತಿ ಇದೆ ಅಂತ. ಒಂದು ಸ್ವಲ್ಪ ಕತ್ಲೆ ಫ್ರೆಂಡ್ಸ್ ನಮ್ಮ ಮನೆ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ತೋರಿಸ್ತಾ ಇದ್ದೀನಿ. ಇವರು ನಮ್ಮ ತಾತ ಮತ್ತು ಅಜ್ಜಿ, ಮತ್ತು ಅವರು ನಮ್ಮ ಮುತ್ತಾತ ಮತ್ತು ಮುತ್ತಜ್ಜಿ ಅವರು. ಇದು TV ಸ್ಟಾಲಿ ಮತ್ತು ಇಲ್ಲೊಂದು ಕಾಟ್ ಇಟ್ಟಿದ್ದೀವಿ. ಪಾಪು ತೂಗೋಗೋಸ್ಕರ ಜೋಳಿನ ಕಟ್ಟಿದ್ವಿ. ಇದು ನಮ್ಮನೆ ಬೀರು ತೊಗೊಂಡಿದ್ವಿ, ಬೀರಿದು.
ಇಷ್ಟು ಇದು ಹಾಲಲ್ಲಿರೋ ಇಷ್ಟೇ ಫ್ರೆಂಡ್ಸ್ ನಮ್ಮ ಹಾಲು. ಇಲ್ಲಿರೋ ಒಂದೊಂದು ಸಾಮಾನು ತೊಗೋಬೇಕು ಅಂದ್ರೂ ತುಂಬಾ ಕಷ್ಟಪಟ್ಟಿದ್ದೀವಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ನನ್ನ ತಂಗಿ ಎಷ್ಟು ಕಷ್ಟಪಟ್ಟು ತೊಗೊಂಡಿದ್ದೀವಿ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ಅಷ್ಟೊಂದು ಕಷ್ಟಪಟ್ಟಿದ್ದೀವಿ. ಒಂದು ಇದು ಕಾಟು ಮತ್ತು ಇದು ಒಂದೊಂದು ಸಾಮಾನು ತೊಗೋಬೇಕಂದ್ರೆ ಎಷ್ಟು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತಲೇ ಹೇಳ್ಕೊಳ್ಳೋಕ್ಕೆ ಅಸಾಧ್ಯನೇ ಅಂತಲೇ ಹೇಳಬೇಕು. ಇಲ್ಲಿ ನೋಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಈ ರೀತಿ ಮಕಡೆ ಹಾಕ್ಕೊಂಡು ಈ ರೀತಿ ಅಳ್ತಾ ಇರ್ತಾಳೆ ಅವಳು, ಮಾತಾಡ್ತಾ ಇದ್ದಾಳೆ. ಮತ್ತು ಇದು ನಮ್ಮ ಕೋಣೆ ಫ್ರೆಂಡ್ಸ್. ನಮ್ಮ ಕೋಣೆಯಲ್ಲಿ ಏನಿಲ್ಲ, ಇಲ್ಲಿ ನಾನೇ ತೋರಿಸ್ತೀನಿ. ನಮ್ಮ ದೇವ್ರ ಮನೆ, ದೇವರ ಗುಡಿಯಿಂದ ಒಂದು ಚಿಕ್ಕ ಗೂಡು ಕಟ್ಟಿದ್ದೀವಿ. ಆ ಗೂಡೊಳಗಡೆ ಕಳಸದಲ್ಲಿ ಬೇವಿನ ಸೊಪ್ಪು ಹಾಕಿ ಪೂಜೆ ಮಾಡ್ತೀವಿ. ಅದು ನಮ್ಮ ದೇವರಿಗೆ ಅದೇ ರೀತಿ ಪೂಜೆ ಮಾಡೋದು. ಹಾಗಾಗಿ ಮತ್ತು ಶ್ರೀರಾಮ ಇದ್ದಾನೆ, ಆಂಜನೇಯ ಸ್ವಾಮಿ ಇದ್ದಾನೆ, ಸಾಯಿಬಾಬಾ ಐತೆ, ಎಲ್ಲ ಥರ ದೇವರನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಮತ್ತು ಇಲ್ಲಿ ಈ ಬಾಕ್ಸ್ಗಳಲ್ಲಿ ಬರೀ ಪಾತ್ರೆಗಳನ್ನೇ ತುಂಬಿಟ್ಟಿದ್ದೀವಿ, ಮತ್ತೇನಿಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲೆರಡು ಹಳೆ ಕಾಲದ ವಾಡೆ ಐತೆ. ಗೊತ್ತಲ್ಲ ಯಾರಿಗೆಲ್ಲ ಈ ರೀತಿ ಬಳಸ್ತೀರಾ ಹೇಳಿ. ನಾವಂತೂ ಈ ರೀತಿ ವಾಡೆಗಳನ್ನೇ ಬಳಸೋದು ಫ್ರೆಂಡ್ಸ್. ಇದರಲ್ಲಿ ರಾಗಿ ಎಷ್ಟು ತುಂಬುತ್ತೋ ಅಷ್ಟು ರಾಗಿಗಳನ್ನ ಮಾತ್ರ ಇಟ್ಕೊಂಡು ಮಿಕ್ಕಿದ ರಾಗಿನ ನಾವು ಮಾರಿಬಿಡ್ತೀವಿ. ಇದು ತಿನ್ಲಿಕ್ಕೆ ಮಾತ್ರ ಇದರಲ್ಲಿ ಇಟ್ಕೊತೀವಿ ಫ್ರೆಂಡ್ಸ್. ಮತ್ತು ಇಲ್ಲಿ ಒಂದು ಏನಂತೀರ, ಇದು ಬೀಸೋಕಲ್ಲು ಐತೆ ನಮ್ಮ ಮನೆ ಒಳಗಡೆ. ಮತ್ತು ಇಲ್ಲಿ ನೀರು ಪೂರ್ತಿ ನೀರು ಕೊಡಗಳು, ಬಿಂದಿಗೆಗಳನ್ನ ಇಟ್ಕೊಂಡಿದ್ದಾರೆ ನಮ್ಮಮ್ಮ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆ ಕಿಚನ್, ಏನಂತೀರ, ಅಡುಗೆ ಮನೆ ಫ್ರೆಂಡ್ಸ್. ಫಸ್ಟ್ ಗ್ಯಾಸಿಂದಲೇ ತೋರಿಸ್ತಾ ಇದ್ದೀನಿ ನೋಡಿ. ಗ್ಯಾಸ್ ಖಾಲಿ ಆಗೈತೆ, ಆದ್ರೂ ಅಲ್ಲಿಂದಲೇ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಮ್ಮ ಮನೆ ಕಿಚನ್ನು. ಇಲ್ಲೊಂದು ಬುಟ್ಟಿ ಇಟ್ಟಿದ್ದೀವಿ, ಪಾತ್ರೆ ಇಟ್ಕೊತೀವಿ ಅದರೊಳಗಡೆ. ಮತ್ತು ಇಲ್ಲೇನಿಲ್ಲ ಫ್ರೆಂಡ್ಸ್, ಇಲ್ಲಿ ಶೆಲ್ಫ್ ಐತೆ. ಶೆಲ್ಫ್ ಮೇಲೆ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀವಿ, ಈ ರೀತಿ ಜೋಡಿಸ್ಕೊಂಡಿದ್ದೀವಿ. ಏನು ಅಷ್ಟೊಂದು ನೀಟಾಗಿ ಜೋಡಿಸ್ಕೊಂಡಿಲ್ಲ, ಹೆಂಗೈತೆ ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಇಲ್ಲೊಂದು ಒಲೆ ಐತೆ, ಒಲೆ ಅಡುಗೆ ಮಾಡ್ಕೊಳ್ಳೋಕ್ಕೋಸ್ಕರ ಒಲೆ ಹಾಕಿದ್ದೀವಿ. ಒಲೆ ಐತೆ, ಇದರಲ್ಲಿ ನಾವು ಅಡುಗೆ ಮಾಡ್ಕೊಳ್ಳೋದು. ಹಳ್ಳಿ ಮನೆ ಅಂದರೆ ಒಲೆನೇ ಅಲ್ವಾ ಜಾಸ್ತಿ ಯೂಸ್ ಮಾಡೋದು. ಹಾಗಾಗಿ ನಾವು ಗ್ಯಾಸ್ ಇದ್ದಾಗ ಮಾತ್ರ ಗ್ಯಾಸಲ್ಲಿ ಟೀ ಇಲ್ಲ ಅನ್ನ ಮಾಡ್ಕೊತೀವಿ, ಸಾರು ಮುದ್ದೆ ಎಲ್ಲ ಒಲೆಯಲ್ಲೇ ಮಾಡ್ಕೊಳ್ಳೋದು. ಇದು ನಮ್ಮ ಅಡುಗೆ ಮನೆ ಫ್ರೆಂಡ್ಸ್. ಏನು ಅಷ್ಟಕ್ಕೊಂದೇನು ಚೆನ್ನಾಗಿಲ್ಲ, ನೋಡಿದ್ರಲ್ಲ, ಇಷ್ಟೇ ಫ್ರೆಂಡ್ಸ್. ಇದು ತುರೆಮಣಿ ಮತ್ತು ಮುದ್ದೆ ಮಾಡ್ತೀವಲ್ಲ, ಅದಕ್ಕೆ ಬಳಸೋ ಎಲ್ಲನೂ ಇಟ್ಕೊಂಡಿದ್ದೀವಿ ನಾವಿಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ನಮ್ಮ ಮನೆ. ಸ್ವಲ್ಪ ರೂಮ್ ಮಾಡಿಸಿಲ್ಲ, ಪೂರ್ತಿ ಹಾಲ್ ರೀತಿಯೇ ಐತೆ. ಎಲ್ಲೂ ಒಂದು ರೂಮು ಕಟ್ಸಿಲ್ಲ ನೋಡಿ, ಈ ರೀತಿ ಐತೆ. ಈ ಸಾಮಾನುಗಳ ಬಗ್ಗೆ ನಿಮ್ಮ ಜೊತೆ ಒಂದು ಸ್ವಲ್ಪ ಶೇರ್ ಮಾಡ್ಕೋಬೇಕು. ಈ ಒಂದೊಂದು ಸಾಮಾನು ತೊಗೋಬೇಕಂದ್ರೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀವಿ. ನಾನು ನನ್ನ ತಂಗಿ ಬರೋ ಸ್ಕಾಲರ್ಶಿಪ್ಪನ್ನೆಲ್ಲ ಈ ಮನೆಗೆ ಹಾಕಿದ್ದೀವಿ ಫ್ರೆಂಡ್ಸ್, ಕೆಲವೊಂದು ಐಟಮ್ ತೊಗೊಳಕ್ಕೋಸ್ಕರನೇ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಮನೆ home tour. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಮನೆ home tour ಫ್ರೆಂಡ್ಸ್. ನಮ್ಮ ಮನೆನ ನೋಡಿದ್ರಲ್ಲ ಯಾವ ರೀತಿ ಐತೆ ಅಂತ. ನಾವು ನಮ್ಮ ಹಳ್ಳಿಯಲ್ಲಿ ಇರೋದು. ಇದು ನಮ್ಮ ಹಳ್ಳಿ ಮನೆ. ನಮ್ಮ ಅಪ್ಪಾಜಿ ನಮ್ಮಮ್ಮ ತುಂಬಾ ಕಷ್ಟಪಟ್ಟು ಕಟ್ಸಿರೋ ಮನೆ ಇದು.
ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳ್ಕೊಳ್ಳೋದು ಒಂದೆರಡು ಮಾತಲ್ಲಿ ಹೇಳ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ತುಂಬಾ ಕಷ್ಟಪಟ್ಟಿದ್ದಾರೆ. ಆ್ಯಕ್ಚುಲಿ ನಾವೆಲ್ಲ ಒಂದು ಮನೇಲಿ ಇದ್ವಿ. ಒಂದು ಮನೇಲಿದ್ದಾಗ ಕೂಡು ಕುಟುಂಬ ಅಂತ ಹೇಳ್ತಾರಲ್ಲ, ಆ ರೀತಿ ಇದ್ದಿದ್ದಂತೆ. ಅಲ್ಲಿ ನಮ್ಮ ಅಪ್ಪಾಜಿ ನಮ್ಮಮ್ಮನ ಮನೆಯಿಂದ ನೀವು ಹೋಗಿ ಮನೆ ಬಿಟ್ಟು ಹೋಗಿ ಮನೆ ಬಿಟ್ಟು ಹೋಗಿ ಅಂತ ಹೇಳಿ ತುಂಬಾ ಇದು ಮಾಡ್ತಾ ಇದ್ರಂತೆ, ಟಾರ್ಚರು. ಅಲ್ಲಿಂದ ಬಂದು ಒಂದು ಚಿಕ್ಕ ಪಕ್ಕದಲ್ಲೊಂದು ಜಾಗ ಐತೆ, ಆ ಜಾಗದಲ್ಲಿ ಒಂದು ಗುಡಿಸ್ಲು ಕಟ್ಕೊಂಡು ಅಲ್ಲಿಂದ ಈ ಮನೇನ ಇಲ್ಲಿವರೆಗೂ ಈ ಸ್ಟೇಜ್ವರೆಗೂ ಕಟ್ಟಿಸಿ ತಗೊಂಬಂದಿದ್ದಾರೆ. ಇದನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ಎಲ್ಲ ನಂದು ಮತ್ತು ನನ್ನ ತಂಗಿ ಮೇಲೆ ತುಂಬಾನೇ ಐತೆ. ಉಳಿಸ್ಕೊಂಡೇ ಉಳಿಸ್ಕೊತೀವಿ. ಮತ್ತು ಯಾರೆಲ್ಲ ನಮ್ಮ ಮನೇನ ನೋಡಿದ್ದೀರಾ, ಪ್ಲೀಸ್ ಬ್ಯಾಡ ಕಮೆಂಟ್ಸ್ ಮಾಡಬೇಡಿ. ಯಾಕಂದರೆ ನಮ್ಮಪ್ಪ ಅಮ್ಮ ತುಂಬಾ ಕಷ್ಟಪಟ್ಟು ಕಟ್ಸಿದ್ದಾರೆ. ಎಷ್ಟು ಕಷ್ಟಪಟ್ಟು ಕಟ್ಸಿದ್ದಾರೆ ಅಂದರೆ ಅದು ನಮಗೂ ನನ್ನ ತಂಗಿಗೂ ಗೊತ್ತು. ಹಾಗಾಗಿ ಎಲ್ಲಾದರೂ ನನ್ನ ಮಾತಲ್ಲಿ ತಪ್ಪು ಅನ್ಸುತ್ತೆ, ದಯವಿಟ್ಟು ಕ್ಷಮಿಸಿ. ಇದು ನಮ್ಮಪ್ಪ ಅಮ್ಮನ ಪುಟ್ಟ ಮನೆ, ಅರಮನೆಗಿಂತ ಹೆಚ್ಚು ಇದು ನಮಗೆ. ನೋಡಿದ್ರಲ್ಲ, ಇವತ್ತಲ್ಲ ನಾಳೆ ಒಂದ್ಸಲ ಸರಿ ಮಾಡಿಸೇ ಮಾಡಿಸ್ತೀವಿ ನಾನು ನನ್ನ ತಂಗಿ, ಬಿಟ್ಟಂತೂ ಇರಲ್ಲ. ತುಂಬಾನೇ ಇದು ಫಸ್ಟಿಗೆ ಅಟ್ಲೀಸ್ಟ್ ಒಂದು 5-6 ವರ್ಷದ ಮುಂಚೆ ಅನ್ಸುತ್ತೆ. ಎಲ್ಲ ಕೆಲವ್ರು ಹೇಳೋರು, ಏ ಸಗಣಿನೆಲ್ಲ ಸಗಣಿಯಿಂದ ಸಾರಿಸ್ತಾರೆ, ಇವಾಗಲೂ ಸಗಣಿಲೇ ಇದು ಮಾಡ್ತಾರೆ, ಬಟ್ಟೆಗಳನ್ನೆಲ್ಲ ಏನೋ ಒಂಥರ ಗಂಟು ಕಟ್ಟಿ ಮೂಟೆ ಕಟ್ಟಿ ಎಲ್ಲ ಇಡ್ತಾ ಇದ್ವಿ, ಕೇಳಿಸ್ಕೊತಾ ಇದ್ವಿ. ಆದರೆ ಅವ್ರ ಮುಂದೆ ಯಾವತ್ತೂ ನಾವು ಎಕ್ಸ್ಪ್ರೆಸ್ ಮಾಡಿ ತೋರಿಸ್ಕೊತಾ ಇರಲಿಲ್ಲ. ಹೇಳೋರು 1000 ಜನ 1000 ಮಾತು ಹೇಳ್ತಾರೆ. ಇವತ್ತೆಲ್ಲ ನಾಳೆ ನಾವು ಒಂದು ರೀತಿಲಿ ಎಲ್ರ ಥರನೂ ಬಾಳ್ಬೋದು, ಎಲ್ರ ಥರನೂ ಇರ್ಬೋದು ಅನ್ಕೊಂಡಿದ್ವಿ. ಆದ್ರೂ ಅಷ್ಟೇನು ಕೀಳಾಗಿ ನಮ್ಮ ಅಪ್ಪ ಅಮ್ಮ ನಮ್ಮನ್ನ ಸಾಕಿಲ್ಲ. ತುಂಬಾನೇ ಚೆನ್ನಾಗಿ ಸಾಕಿದ್ದಾರೆ, ತುಂಬಾನೇ ಖುಷಿಯಾಗಿ ನೋಡ್ಕೊಂಡಿದ್ದಾರೆ. ಅದು ಏನು ಇಲ್ಲ ಅಂದ್ರೂ ತೊಗೊಂಬಂದು ಕೊಟ್ಟಿದ್ದಾರೆ. ಅವ್ರಿಗಿಲ್ಲದೆ ಇದ್ರು ನನಗೂ ನನ್ನ ತಂಗಿಗೂ ತೊಗೊಂಬಂದು ಕೊಟ್ಟಿದ್ದಾರೆ. ಅವರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಬಟ್ ಜನಗಳು ಮಾತಾಡೋದು ರೀತಿ ಐತಲ್ಲ, ತುಂಬಾನೇ ವರ್ಸ್ಟು, ತುಂಬಾನೇ ವರ್ಸ್ಟ್ ಜನಗಳಿರ್ತಾರೆ ಅಂತ ಹೇಳ್ಕೊಳಕ್ಕಾಗಲ್ಲ ಅಂಥವ್ರು. ಅವ್ರು ಎಷ್ಟು ವರ್ಸ್ಟ್ ಅಂದ್ರೆ, ಅವ್ರಿಗೆ ನಿಜ ಹೇಳ್ತೀನಿ, ಅವ್ರು ಹೇಳ್ದವ್ರು ಇವತ್ತು ಮನೆ ಬಂದು ಕಟ್ಕೊಂಡಿರೋಕ್ಕಾಗಲ್ಲ, ಕಟ್ಕೊಂಡು ಇರೋಕ್ಕೂ ಆಗಲ್ಲ. ಬರ್ತಾರೆ, ನಮ್ಮ ಮನೆಯೊಳಗೆ ಇರ್ತಾರೆ, ನಮ್ಮ ಮನೆಯಿಂದ ಹೋಗ್ತಾರೆ. ಅವತ್ತು ಅವ್ರು ಆಡ್ಕೊಂಡಿದ್ದಕ್ಕೆ ನಮ್ಮ ಅಪ್ಪಾಜಿ ಒಂದು ಗೂಡು ಅಂತ ಕಟ್ಟಿದ್ದಾರೆ, ನನಗೂ ನನ್ನ ತಂಗಿಗೂ ಒಂದ್ ಕಡೆ ಇರಕ್ಕೆ. ಈ ಮನೇನ ಕಟ್ಟುವಾಗ ನಮ್ಮ ಅಪ್ಪಾಜಿಗೆ ಹಾರ್ಟ್ ಅಟ್ಯಾಕ್ ಆದ್ರೂ ಅವರು ಅಂದ್ರೆ ಧೈರ್ಯ ಗೆಡ್ದಲೇ ಮನೇನ ಕಟ್ಟಿ ನನಗೂ ನನ್ನ ತಂಗಿಗೂ ಒಂದು ನೆಲೆ ಅಂತ ಮಾಡ್ಕೊಟ್ಟಿದ್ದಾರೆ. ಅವರಿಗಂತೂ ನಾನು ನನ್ನ ತಂಗಿ ಎಷ್ಟೇ ಋಣಿಯಾಗಿದ್ರು ಸಾಲದು, ತುಂಬಾನೇ ಋಣಿನೇ ನಾವು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ನಿಮಗೆ ಪ್ರತಿಯೊಂದು ಸಾಮಾನು ತೋರಿಸಿದ್ನಲ್ಲ, ಆ ಸಾಮಾನುಗಳನ್ನ ನಾವು ತೊಗೊಳಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ನಾನು ನನ್ನ ತಂಗಿ, ನಮ್ಮ ಅಪ್ಪಾಜಿ ನಮ್ಮಮ್ಮ ಏನೋ ಮನೆ ಕಟ್ಟಿ ಕೊಟ್ಬಿಟ್ರು. ಮತ್ತು ಇದು ಕಲ್ಲು ಹಾಕ್ಸ್ಲಿಕ್ಕೆ ಮತ್ತು ಆ ಸಾಮಾನುಗಳನ್ನ ತಗೊಳ್ಳಿಕ್ಕೆ ತುಂಬಾ ಕಷ್ಟಪಟ್ಟಿದ್ದೀವಿ. ಜನ ಅಂತಾರೆ, ಆಡ್ಕೊತಾರೆ, ಆಡ್ಕೊಳ್ಳೋರು ಯಾರು ತೊಗೊಂಬಂದು ಕೊಡಲ್ಲ ನಮಗೆ, ಕರೆಕ್ಟ್ ಅಲ್ವಾ? ಯಾರು ಕೊಡಲ್ಲ ಅವರು. ಅವ್ರು ಆಡ್ಕೊಳ್ಳೋದ್ರಲ್ಲೇ ಅಷ್ಟರಲ್ಲೇ ಇರ್ತಾರೆ. ಯಾಕಂದರೆ ಯಾರು ಸಿಗೋಲ್ವಲ್ಲ ಅವ್ರಿಗೆ ಆಡ್ಕೊಳ್ಳೋಕ್ಕೆ, ಹಾಗಾಗಿ ಆಡ್ಕೊತಾ ಇರ್ತಾರೆ ಅವರು. ಆಡ್ಕೊಳ್ಳಿ ಬಿಡಿ, ಅವ್ರು ಆಡ್ಕೊಳ್ಳೋದು ಒಂಥರ ಒಳ್ಳೇದೇ ಅನ್ಸುತ್ತೆ. ಅವ್ರು ಆಡ್ಕೊಂಡ್ರೆ ನಾವು ಏನಾದರೂ ಒಂದು ತಗೊಂಬರ್ಬೇಕು, ಏನಾದರೂ ಮಾಡಬೇಕು ಅನ್ನೋದು ಜಾಸ್ತಿನೇ ಬರುತ್ತೆ ನಮಗೆ ಹುಮ್ಮಸ್ಸು, ಹೊರ್ತು ಕಡಿಮೆ ಅಂತೂ ಆಗಲ್ಲ. ಹಾಗಾಗಿ ಅವ್ರು ಆಡ್ಕೊಂಡಿದ್ದಕ್ಕೆ ನಾನು ನನ್ನ ತಂಗಿ ಅಂತೂ ಬರೋ, ನಾವು ಎಜುಕೇಷನ್ ಮಾಡ್ತಾ ಇರುವಾಗ ನಾವು ಪ್ರತಿಯೊಂದರಲ್ಲೂ ಫಸ್ಟ್ ಕ್ಲಾಸು ಮತ್ತು ಸ್ಕಾಲರ್ಶಿಪ್ ದುಡ್ಡು ಅವೆಲ್ಲ ಬರೋದಲ್ಲ. ಎಲ್ಲರೂ ಸ್ಕಾಲರ್ಶಿಪ್ನ ಏನು ಮಾಡ್ತಾರೆ? ಫಸ್ಟ್ ಕ್ಲಾಸ್ ಬಂದಿದ್ದ ದುಡ್ಡು ಮತ್ತು ಬರೋ ಸ್ಕಾಲರ್ಶಿಪ್ನ ಎಲ್ಲ ಏನು ಮಾಡ್ತಾರೆ ಸ್ಟೂಡೆಂಟ್ಸ್ಗಳು? ಅಂದರೆ ಮೊಬೈಲ್ಸ್ ತೊಗೊತಾರೆ, ಡ್ರೆಸ್ಗಳು ತೊಗೊತಾರೆ, ತುಂಬಾ ಎಂಜಾಯ್ ಆಗಿ ಲೀಡ್ ಮಾಡ್ತಾರೆ. ಆ್ಯಕ್ಚುಲಿ ಕೆಲವರು ಅವ್ರ ಅಪ್ಪ ಅಮ್ಮಂಗೆ ಸ್ಕಾಲರ್ಶಿಪ್ ದುಡ್ಡು ಬಂದೈತೆ ಅಂತಲೇ ಹೇಳಲ್ಲ. ಬಟ್ ನಾನು ನನ್ನ ತಂಗಿ ಹಾಗಲ್ಲ, ಬರೋ ಸ್ಕಾಲರ್ಶಿಪ್ ದುಡ್ಡು ಮತ್ತು ಫಸ್ಟ್ ಕ್ಲಾಸಲ್ಲಿ ಬಂದಿದ್ದ ದುಡ್ಡಿನಲ್ಲಿ ಏನಾದರೂ ತಗೋಬೇಕು ಅನ್ನೋದು ನಮಗೆ ತುಂಬಾ ಆಸೆ ಬರ್ತಾಯಿತ್ತು. ಹಾಗಾಗಿ ನಾನು ನನ್ನ ತಂಗಿ ಅಲ್ಲಿ ತೋರಿಸಿದ್ನಲ್ಲ, ಬೀರು, ಕಾಟು ಮತ್ತು TV ಸ್ಟಾಲಿ, TV ಅವೆಲ್ಲ ನಾವು ಆ ದುಡ್ಡಲ್ಲೇ ನಾನು ನನ್ನ ತಂಗಿ ಪರ್ಚೇಸ್ ಮಾಡ್ಕೊಂಡಿರೋದು. ಮತ್ತು ಕಲ್ಲಂತೂ ಕಲ್ಲು ಫಸ್ಟಿಗೆ ತೊಗೊಂಬಂದು ಇಟ್ಟಿದ್ವಿ, ಬಟ್ ರೀಸೆಂಟಾಗಿ ಒಂದು 5-6 ವರ್ಷದ ಹಿಂದೆ ಹಾಕ್ಸಿರೋದಷ್ಟೇ. ಇನ್ನೂ ಹಾಕಿಸ್ಬೇಕು, ತುಂಬಾ ರಿಪೇರಿ ಐತೆ. ಅದಕ್ಕಾಗಿ ಹೇಳಿದ್ದು ಫ್ರೆಂಡ್ಸ್, ಒಂದೊಂದು ಸಾಮಾನು ತಗೊಳ್ಳೋಕ್ಕೂ ನಾನು ನನ್ನ ತಂಗಿ ತುಂಬಾ ಕಷ್ಟಪಟ್ಟಿದ್ದೀವಿ. ಮತ್ತು ನಮ್ಮ ಅಪ್ಪ ಅಮ್ಮ ಅಂತೂ ಈ ಮನೆ ಕಟ್ಟಲಿಕ್ಕಂತೂ ತುಂಬಾ ಕಷ್ಟಪಟ್ಟಿದ್ದಾರೆ. ಈಚೆ ಹಾಕೋದು ಸುಲಭ, ಆದರೆ ಕಟ್ಟಿ ಅದರೊಳಗೆ ನೆಲೆಸೋದು ತುಂಬಾ ಕಷ್ಟ. ತುಂಬಾ ಕಷ್ಟಪಟ್ಟು ಮನೆನ ಕಟ್ಟಿದ್ದಾರೆ ಅವರು. ಹಾಗಾಗಿ ಫ್ರೆಂಡ್ಸ್, ಯಾರು ಬ್ಯಾಡ್ ಕಮೆಂಟ್ಸ್ ಹಾಕ್ಬೇಡಿ ಅಂತ ಹೇಳ್ಕೊತಾ ಇದ್ದೀನಿ. ಎಲ್ಲಾದರೂ ನನ್ನ ಮಾತಲ್ಲಿ ತಪ್ಪಂತ ಅನ್ಸಿದ್ರೆ ಪ್ಲೀಸ್ ಕ್ಷಮಿಸಿ. ನಮ್ಮ ಮನೆ ಎಷ್ಟು ಜನಕ್ಕೆ ಇಷ್ಟ ಆಯಿತು ಅಂತ ಲೈಕ್ ಮಾಡಿ. ಮತ್ತು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಇವತ್ತಿನ ಈ ವಿಡಿಯೋನ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಧನ್ಯವಾದಗಳು ಫ್ರೆಂಡ್ಸ್. Take care, bye.